ವಿಶ್ವರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ವಿಜಯದಶಮಿಯಂದು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ನಿಮಿತ್ತವಾಗಿ ನಾಗ್ಪುರಿನ ಭೂಮಿಯನ್ನ ಚೈತನ್ಯ ಭೂಮಿ ಎಂದು ಹೇಳಿ ಯಾತ್ರಾ ಸ್ಥಳವಾಗಿ ನೇಮಕ ಮಾಡಿರೋದ್ರಿಂದ ಸರ್ಕಾರ ಪ್ರತಿ ವರ್ಷ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದವರು ಸೇರಿದಂತೆ ಎಲ್ಲರನ್ನೂ ಆ ಕ್ಷೇತ್ರಕ್ಕೆ ಕಳಿಸುವ ವ್ಯವಸ್ಥೆ ಮಾಡಿದ್ದು, ಈ ವರ್ಷ ಕೋಲಾರ ತಾಲೂಕಿನಿಂದ 40 ಜನ ಯಾತ್ರಾರ್ಥಿಗಳು ಆ ಪವಿತ್ರ ಪುಣ್ಯಭೂಮಿಗೆ ಹೋಗ್ತಾ ಇದ್ದಾರೆ. ಇವತ್ತು ಬಸ್ ಚಾಲನೆಯನ್ನು ನೀಡಿದಂಥ ಸನ್ಮಾನ್ಯ ಶ್ರೀ ಯುವಕರಾದಂಥ ನಾಯಕರು ಆದಂಥ ಸತ್ಯಜೀತ್ ಶಿವಾನಂದ್ ಪಾಟೀಲ್ ಸಾಹೇಬ್ರವರಿಗೆ ಮತ್ತು ಕಲ್ಲು ದನೇರವರಿಗೆ, CS ಕುಡಪ್ಗೋಳ ಅಧ್ಯಕ್ಷರಿಗೆ ಮತ್ತು RB Pakali ಅವರಿಗೆ ಹಾಗೂ ರಾಜ್ಮಾ ನದಾಫ್ ಅವರಿಗೆ, ತಾನಾಜಿ ನಾಗರಾಳ್ ಅವರಿಗೆ, ಶಿವಾನಂದ್ ಅಂಗಡಿ ಸಾಹೇಬರು ಸೇರಿದಂತೆ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರು ಇಲ್ಲಿ ಸೇರಿದ್ದಾರೆ. ಈಗ ಬಸ್ಸಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಅತ್ಯಂತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ, ಮಾನ್ಯ ಯುವ ನಾಯಕರಾದಂಥ ಸತ್ಯಜಿತ್ ಶಿವಾನಂದ್ ಪಾಟೀಲ್ ಸಾಹೇಬರು ಒಂದು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ.
ನಮ್ಮ ಕೋಲಾರ ಹಾಗೂ ಬಸವನ ಬಾಗೇವಾಡಿ ತಾಲೂಕಿನಿಂದ ಈ ಪುಣ್ಯ ಭೂಮಿಗೆ ಬಸವಣ್ಣ ಅಂಬೇಡ್ಕರ್ ಅವರ ತತ್ವವನ್ನು ಒಪ್ಪಿ ಅವರ ತತ್ವವನ್ನು ಎತ್ತಿ ಹಿಡಿಲಿಕ್ಕೆ, ಅದಕ್ಕೆ ಬಲಿಷ್ಠಗೊಳಿಸ್ಲಿಕ್ಕೆ ಏನು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಅದು ನಿಜವಾಗ್ಲೂ ಶ್ಲಾಘನೀಯ ಕಾರ್ಯ ಅಂತ ಹೇಳ್ಬೋದು. ಇವತ್ತಿನ ದಿವಸ ಸಮಾಜದಲ್ಲಿ ಸಮಾನತೆ, ಶೈಕ್ಷಣಿಕ ಕ್ರಾಂತಿ ಇವುಗಳನ್ನು ಎತ್ತಿ ಹಿಡಿದಿರ್ತಕ್ಕಂಥ ನಾಯಕರು ಯಾರಾದರೂ ಇದ್ರೆ ಅದು ಅಂಬೇಡ್ಕರ್ ಅವರು ಅಂತ ಹೇಳ್ಬೋದು. ಅವ್ರ ದಾರಿಯಲ್ಲೇ ನಾವು ಎಲ್ಲರೂ ನಡ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೆ ಸರ್ಕಾರನೂ ಬೆಂಬಲಕ್ಕೆ ನಿಂತಿರ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.